Sakleshpur, Aluru, Belur ತಾಲೂಕಿನಲ್ಲಿ ಕಾಡಾನೆ ಮಾನವ ಸಂಘರ್ಷದ ವಿಚಾರವಾಗಿ ಮೂವತ್ತ ಮೂರು ಜನ ಮರಣ ಹೊಂದಿದಾಗಲೂ ಕೂಡ ನಾನು ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡಿದಂಥ ಉದಾಹರಣೆಗಳು, ಸಾಕ್ಷಿಗಳಿರ್ತಕ್ಕಂಥದ್ದು. ನನ್ನ ಮೇಲೆ ಈಗಾಗಲೇ ಅರ್ಜುನನ ವಿಚಾರವಾಗಿ ನ್ಯಾಯ ಕೇಳಿದ್ದಕ್ಕೆ, ಅಂದರೆ ಅರ್ಜುನನಿಗೆ ಏನು ಅವನು ಯಾವ ರೀತಿ ಮರಣ ಹೊಂದಿದ ಅದಕ್ಕೆ ಸೂಕ್ತ ತನಿಖೆ ಆಗಬೇಕು, ಮತ್ತು ಸ್ಮಾರಕವನ್ನು ಈ ಕಾಡಿನೊಳಗೆ ಮಾಡೋ ಏನು ಅವೈಜ್ಞಾನಿಕವಾಗಿ ಅರವಳಿಕೆಯನ್ನು ನೀಡಿ ಅದು ಮರಣ.